ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಈ ಬಾರಿಯ ಲೋಕಸಭಾ ಚುನಾವಣಾ ಫಲಿತಾಂಶವನ್ನ ನೀವೆಲ್ಲರೂ ಕೂಡ ಗಮನಿಸಿದ್ರಿ. ಬಿಜೆಪಿ ಏಕಾಂಗಿಯಾಗಿ ಬಹುಮತವನ್ನ ದಾಟಿ ಹೋಗೋದಿಕ್ಕೆ ಸಾಧ್ಯ ಆಗಲಿಲ್ಲ. ಸದ್ಯ ಎನ್ ಡಿ ಎ ಮೈತ್ರಿಕೂಟ ಸರ್ಕಾರವನ್ನ ರಚನೆ ಮಾಡಿದೆ. ಕಳೆದ ಬಾರಿ ತೀವ್ರ ಹೀನಾಯ ಸೋಲನ್ನ ಕಂಡಿದ್ದಂಥ ಕಾಂಗ್ರೆಸ್ ಈ ಬಾರಿ ಚೇತರಿಕೆಯನ್ನ ಕಂಡಿದೆ. ಜೊತೆಗೆ ಕಳೆದ ಬಾರಿ ಯು ಪಿ ಎ ಅಂತ ಹೇಳ್ತಾ ಇದ್ವಿ, ಆದರೆ ಈ ಬಾರಿ ಅದು I N D A ಮೈತ್ರಿಕೂಟ ಆಗಿತ್ತು. I N D A ಮೈತ್ರಿಕೂಟ ಕೂಡ ತಕ್ಕ ಮಟ್ಟಿಗಿನ ಸಾಧನೆಯನ್ನ ಈ ಬಾರಿ ಮಾಡಿದೆ. ಅಂದ್ರೆ ಎನ್ ಡಿ ಎ ಮೈತ್ರಿಕೂಟಕ್ಕೆ ತೀವ್ರ ಪೈಪೋಟಿಯನ್ನ ಕೊಡುವಲ್ಲಿ ಯಶಸ್ಸನ್ನ ಕಂಡಿದೆ. ಆದರೆ I N D A ಮೈತ್ರಿಕೂಟ ಅಧಿಕಾರಕ್ಕೇರೋದಕ್ಕೆ ಸಾಧ್ಯ ಆಗಲಿಲ್ಲ, ಎನ್ ಡಿ ಎ ಅಧಿಕಾರವನ್ನ ಹಿಡಿದಿದೆ. ಈ ಲೋಕಸಭಾ ಚುನಾವಣೆಯ ನಂತರ ನಡೆದಂತ ಎರಡು ಪ್ರಮುಖ ಬೆಳವಣಿಗೆ, ಅದು ಇವತ್ತಿನ ಬೆಳವಣಿಗೆಯನ್ನ ಅತ್ಯಂತ ದೊಡ್ಡ ಬೆಳವಣಿಗೆ ಎನ್ನುವ ರೀತಿಯಲ್ಲಿ ವಿಶ್ಲೇಷಣೆಯನ್ನ ಮಾಡಲಾಗ್ತಾ ಇದೆ. ಯಾಕೆ? ಮುಂದೆ ಬೇರೆ ಬೇರೆ ರಾಜ್ಯಗಳಲ್ಲಿ ವಿಧಾನಸಭಾ ಚುನಾವಣೆ ಎದುರಾಗ್ತಾ ಇದೆ. ಅದರಲ್ಲೂ ಕೂಡ ಗುಜರಾತ್ ಅನ್ನಂತೂ ಕಾಂಗ್ರೆಸ್ ಹಾಗೆ ಬಿಜೆಪಿ ಅತ್ಯಂತ ಪ್ರತಿಷ್ಠೆಯಾಗಿ ಸ್ವೀಕರಿಸಿದ್ದಾವೆ. ಹೀಗಾಗಿ ಯಾವುದೇ ಚುನಾವಣೆ ಅದರ ನಡುವೆ ನಡೆದರೂ ಕೂಡ ತೀವ್ರ ಪೈಪೋಟಿ ನಡೀತಾ ಇದೆ. ಎಲ್ಲ ಪಕ್ಷಗಳು ಕೂಡ ಪ್ರತಿಷ್ಠೆಯಾಗಿ ಸ್ವೀಕರಿಸ್ತಾ ಇದ್ದಾವೆ. ಹೀಗಾಗಿ ಇವತ್ತು ಎರಡು ಬೆಳವಣಿಗೆ ಆಯಿತು. ಒಂದು ಬೆಳವಣಿಗೆ ಏನಪ್ಪಾ ಅಂದ್ರೆ, ವಿವಿಧ ರಾಜ್ಯಗಳಲ್ಲಿ ಹದಿಮೂರು ವಿಧಾನಸಭಾ ಕ್ಷೇತ್ರಗಳಿಗೆ ಬೈ ಎಲೆಕ್ಷನ್ ಇತ್ತು. ಈ ಬೈ ಎಲೆಕ್ಷನ್ನಲ್ಲಿ ಬಿಜೆಪಿ ತೀವ್ರ ಮುಖಭಂಗವನ್ನ ಅನುಭವಿಸಿದ್ರೆ I N D A ಒಕ್ಕೂಟ ಭರ್ಜರಿ ಗೆಲುವನ್ನ ಸಾಧಿಸಿದೆ. ಅದರಲ್ಲೂ ಕೂಡ ಉತ್ತರ ಭಾರತದ ರಾಜ್ಯಗಳಲ್ಲೇ ಅತಿ ಹೆಚ್ಚು ವಿಧಾನಸಭಾ ಕ್ಷೇತ್ರಗಳಲ್ಲಿ ಬೈ ಎಲೆಕ್ಷನ್ ಇತ್ತು. ಆದರೆ ಅಲ್ಲೇ ಬಿಜೆಪಿ ಮುಗ್ಗರಿಸಿ ಬಿದ್ದಿದೆ. ಹೀಗಾಗಿ ಈ ಫಲಿತಾಂಶವನ್ನು ಕೂಡ ನಾನಾ ರೀತಿಯಲ್ಲಿ ವಿಶ್ಲೇಷಣೆ ಮಾಡಲಾಗ್ತಿದೆ. ಅದಕ್ಕೆ ಸಂಬಂಧಪಟ್ಟಂತ ಡೀಟೇಲ್ಸ್ ಅನ್ನು ಹೇಳ್ತಾ ಹೋಗ್ತೀನಿ. ಮತ್ತೊಂದು ಪ್ರಮುಖ ಬೆಳವಣಿಗೆ ಏನಪ್ಪಾ ಅಂದ್ರೆ, ಅದು ಮಹಾರಾಷ್ಟ್ರದಲ್ಲಿ ಆಗಿರುವಂತಹ ಬೆಳವಣಿಗೆ. ಅಲ್ಲಿ ಹೆಚ್ಚು ಕಡಿಮೆ ಕಾಂಗ್ರೆಸ್ ಪಕ್ಷವೇ ಇಬ್ಬಾಗ ಆಗುವ ಹಂತಕ್ಕೆ ಹೋಗಿಬಿಟ್ಟಿದೆ. ಇದು ಕಾಂಗ್ರೆಸ್ ಪಕ್ಷಕ್ಕೆ ಅತಿ ದೊಡ್ಡ ಶಾಕ್ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಅದೇನು ಅನ್ನೋದನ್ನು ಕೂಡ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಮೊದಲಿಗೆ ಈ ಬೈ ಎಲೆಕ್ಷನ್ ವಿಚಾರಕ್ಕೆ ಬರೋಣ. ಒಂದು ವೇಳೆ ವಿವಿಧ ರಾಜ್ಯಗಳ ಅಂದ್ರೆ ಒಟ್ಟು ಏಳು ರಾಜ್ಯಗಳ ಹದಿಮೂರು ವಿಧಾನಸಭಾ ಕ್ಷೇತ್ರಗಳಿಗೆ ಇದ್ದಂತ ಬೈ ಎಲೆಕ್ಷನ್ ಅದು ಯಾವ್ಯಾವ ರಾಜ್ಯದಲ್ಲಿ ಎಷ್ಟೆಷ್ಟು ಅಂತ ಗಮನಿಸ್ತಾ ಹೋಗೋದಾದ್ರೆ, ಪಶ್ಚಿಮ ಬಂಗಾಳದಲ್ಲಿ ನಾಲ್ಕು, ಅಲ್ಲಿ ಬಿಜೆಪಿ ಹಾಗೆ ಟಿಎಂಸಿ ನಡುವೆ ತೀವ್ರ ಪೈಪೋಟಿ ಏರ್ಪಟ್ಟಿತ್ತು. ಹಿಮಾಚಲ ಪ್ರದೇಶದಲ್ಲಿ ಮೂರು, ಅಲ್ಲಿ ಕಾಂಗ್ರೆಸ್ ಹಾಗೆ ಬಿಜೆಪಿ ನಡುವೆ ಪೈಪೋಟಿ ಇತ್ತು. ಉತ್ತರಾಖಂಡ್ನಲ್ಲಿ ಎರಡು, ಅಲ್ಲಂತೂ ಜಿದ್ದಾಜಿದ್ದಿನ ಪೈಪೋಟಿ ಇತ್ತು ಕಾಂಗ್ರೆಸ್ ಮತ್ತೆ ಬಿಜೆಪಿ ನಡುವೆ. ಪಂಜಾಬ್ನಲ್ಲಿ ಒಂದು, ಅಲ್ಲಿ ಆಮ್ ಆದ್ಮಿ ಹಾಗೂ ಬಿಜೆಪಿ ನಡುವೆ ಪೈಪೋಟಿ ಇತ್ತು. ತಮಿಳುನಾಡು ಒಂದು, ತಮಿಳುನಾಡಲ್ಲಿ ತೀವ್ರ ಪೈಪೋಟಿ ಏನು ಇರಲಿಲ್ಲ, ಅಲ್ಲಿ ಡಿ ಎಂ ಕೆ ಆರಾಮ ಗೆಲುವನ್ನು ಸಾಧಿಸುವಂತ ಸ್ಥಿತಿಯಲ್ಲಿತ್ತು. ಮಧ್ಯಪ್ರದೇಶದಲ್ಲಿ ಒಂದು ಕ್ಷೇತ್ರ, ಅಲ್ಲೂ ಪೈಪೋಟಿ ಇತ್ತು. ಬಿಹಾರದಲ್ಲೂ ಒಂದು ಕ್ಷೇತ್ರ, ಅಲ್ಲೂ ಪೈಪೋಟಿ ಇತ್ತು. ರಿಸಲ್ಟ್ ಗಮನಿಸ್ತಾ ಹೋಗೋದಾದ್ರೆ ಒಟ್ಟು ಹದಿಮೂರು ವಿಧಾನಸಭಾ ಕ್ಷೇತ್ರಗಳಲ್ಲಿ ಬಿಜೆಪಿ ಗೆಲುವನ್ನ ಸಾಧಿಸೋಕೆ ಆಗಿದ್ದು ಕೇವಲ ಎರಡು ಸ್ಥಾನದಲ್ಲಿ ಮಾತ್ರ. ಅಂದ್ರೆ ಒಟ್ಟಾರೆ ಎನ್ ಡಿ ಎ ಒಕ್ಕೂಟ ಗೆಲುವನ್ನು ಸಾಧಿಸಿದ್ದು ಎರಡು ಸ್ಥಾನದಲ್ಲಿ ಮಾತ್ರ. ಒಂದು ಕಡೆ ಪಕ್ಷೇತರರು ಗೆಲುವನ್ನು ಸಾಧಿಸಿದ್ದಾರೆ. ಇನ್ನುಳಿದಂತ ಹತ್ತು ವಿಧಾನಸಭಾ ಕ್ಷೇತ್ರಗಳಲ್ಲೂ ಕೂಡ I N D A ಮೈತ್ರಿಕೂಟ ಗೆಲುವನ್ನು ಸಾಧಿಸಿದೆ. ಇನ್ನು ಪಕ್ಷವಾರು ಎಷ್ಟೆಷ್ಟು ನೋಡ್ತಾ ಹೋಗೋದಾದ್ರೆ, ಟಿಎಂಸಿ ನಾಲ್ಕಕ್ಕೆ ನಾಲ್ಕು ಕ್ಲೀನ್ ಸ್ವೀಪ್ ಮಾಡಿದೆ. ಪಶ್ಚಿಮ ಬಂಗಾಳದಲ್ಲಿ ಮಮತಾ ಬ್ಯಾನರ್ಜಿ ನೇತೃತ್ವದ ಟಿಎಂಸಿ.
ಕಾಂಗ್ರೆಸ್ ನಾಲ್ಕು ಕ್ಷೇತ್ರಗಳನ್ನ ಗೆಲುವನ್ನ ಸಾಧಿಸಿದೆ, ಅಂದ್ರೆ ಸ್ಪರ್ಧಿಸಿದ ಬಹುತೇಕ ಕ್ಷೇತ್ರಗಳಲ್ಲಿ ಗೆಲುವು ಸಾಧಿಸಿದೆ. ಬಿಜೆಪಿ ಕೇವಲ ಎರಡಕ್ಕೆ ಮಾತ್ರ ಸೀಮಿತ ಆಗಿದೆ. ಆಮ್ ಆದ್ಮಿ ಒಂದರಲ್ಲಿ ಗೆಲುವು, I N D A ಒಕ್ಕೂಟ, D M K I N D A ಒಕ್ಕೂಟ ಒಂದರಲ್ಲಿ ಗೆಲುವು, ಇತರರು ಒಬ್ಬರು ಗೆಲುವನ್ನು ಸಾಧಿಸಿದ್ದಾರೆ. ಇಲ್ಲಿ ಅತ್ಯಂತ ಗಮನ ಸೆಳೆತಿರುವಂತಹ ವಿಧಾನಸಭಾ ಕ್ಷೇತ್ರ ಅಂದ್ರೆ ಅದು ಬದ್ರಿನಾಥ್ ವಿಧಾನಸಭಾ ಕ್ಷೇತ್ರ. ಬದ್ರಿನಾಥ್ ವಿಧಾನಸಭಾ ಕ್ಷೇತ್ರ ನಿಮ್ಮೆಲ್ಲರಿಗೂ ಕೂಡ ಗೊತ್ತು. ಅದನ್ನ ಹಿಂದೂಗಳ ಭೂಮಿ ಎನ್ನುವ ರೀತಿಯಲ್ಲಿ ಕರಿತೀವಿ ಅಥವಾ ಹಿಂದೂಗಳ ಪವಿತ್ರ ಭೂಮಿ ಎನ್ನುವ ರೀತಿಯಲ್ಲಿ ಕರಿತೀವಿ. ಅಲ್ಲೇ ಇದೀಗ ಬಿಜೆಪಿ ಮುಗ್ಗರಿಸಿ ಬಿದ್ದಿದೆ, ಅಲ್ಲಿ ಕಾಂಗ್ರೆಸ್ ಗೆಲುವನ್ನ ಸಾಧಿಸಿದೆ. ಇದು ಒಟ್ಟಾರೆಯಾಗಿ ಬೈ ಎಲೆಕ್ಷನ್ಗೆ ಸಂಬಂಧಪಟ್ಟಂತ ರಿಸಲ್ಟ್. ಇದನ್ನ ನಾನಾ ರೀತಿಯಲ್ಲಿ ವಿಶ್ಲೇಷಣೆಯನ್ನ ಮಾಡಲಾಗ್ತದೆ. ಮುಂದೆ ಬರುವಂತ ವಿಧಾನಸಭಾ ಚುನಾವಣೆಯ ಮೇಲೆ ಇದು ಪರಿಣಾಮ ಬೀರುತ್ತೆ, ಇಂಪ್ಯಾಕ್ಟ್ ಮಾಡುತ್ತೆ ಎನ್ನುವ ರೀತಿಯಲ್ಲೂ ಕೂಡ ಅನಾಲಿಸಿಸ್ ಮಾಡಲಾಗ್ತಿದೆ. ನೋಡೋಣ, ಅದು ಇಂಪ್ಯಾಕ್ಟ್ ಮಾಡುತ್ತಾ ಇಲ್ವಾ ಚುನಾವಣೆ ಬಂದಂತ ಸಂದರ್ಭದಲ್ಲೇ ಗೊತ್ತಾಗುತ್ತೆ. ಇದು ನಿಮಗೆ ಬಿಡ್ತೀನಿ, ನೀವು ಯಾವ ರೀತಿ ಬೇಕಾದರೂ ವಿಶ್ಲೇಷಣೆಯನ್ನ ಮಾಡಿ. ಇರುವಂತ ವಿಚಾರವನ್ನ ನಿಮ್ಮ ಮುಂದೆ ಇಟ್ಟಿದ್ದೇನೆ. ಈಗ ಮಹಾರಾಷ್ಟ್ರದ ಡೆವಲಪ್ಮೆಂಟ್ ಅನ್ನ ಗಮನಿಸೋಣ. ಮಹಾರಾಷ್ಟ್ರದ ಡೆವಲಪ್ಮೆಂಟ್ ಬಗ್ಗೆ ಯಾಕಷ್ಟರ ಮಟ್ಟಿಗೆ ಕುತೂಹಲ ಅಂದ್ರೆ, ಅಲ್ಲಿ ವಿಧಾನಸಭಾ ಚುನಾವಣೆಗೆ ಕೇವಲ ತೊಂಬತ್ತು ದಿನಗಳು ಅಂದ್ರೆ ಮೂರು ತಿಂಗಳು ಮಾತ್ರ ಬಾಕಿ ಇದೆ. ಈ ಬಾರಿ ಮಹಾರಾಷ್ಟ್ರ ಅತಿ ಹೆಚ್ಚು ಗಮನ ಸೆಳೀತಾ ಇದೆ. ಕಾರಣ ಏನಪ್ಪಾ ಅಂದ್ರೆ, ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ತೀವ್ರ ಹಿನ್ನಡೆಯನ್ನು ಅನುಭವಿಸಿ ಬಿಟ್ಟಿತ್ತು. ಒಟ್ಟಾರೆ ಎನ್ ಡಿ ಎ ಒಕ್ಕೂಟವೇ ಹಿನ್ನಡೆಯನ್ನು ಅನುಭವಿಸಿ ಬಿಟ್ಟಿತ್ತು. ಮಹಾರಾಷ್ಟ್ರದ ಮೇಲೆ ಬಿಜೆಪಿಗೆ ವಿಪರೀತ ನಿರೀಕ್ಷೆ ಇತ್ತು. ಯಾಕಂದ್ರೆ ಕಳೆದ ಬಾರಿ ಭರ್ಜರಿ ಗೆಲುವನ್ನು ಸಾಧಿಸಿಬಿಟ್ಟಿತ್ತು. ಆದರೆ ಈ ಬಾರಿ ಮಹಾರಾಷ್ಟ್ರದ ಜನ ಬಿಜೆಪಿ ಅಥವಾ ಎನ್ ಡಿ ಎ ಒಕ್ಕೂಟಕ್ಕೆ ಕೈ ಕೊಟ್ಟು ಬಿಟ್ರು. ರಿಸಲ್ಟ್ ಹೇಗಿತ್ತು ಅಂದ್ರೆ, ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಈ ಬಾರಿ ಹಿನ್ನಡೆ ಸಾಧಿಸೋಕೆ ಮಹಾರಾಷ್ಟ್ರ ಒಂದು ಪ್ರಮುಖವಾದಂತ ಕಾರಣ. ಹೇಗಾಗ್ಬಿಟ್ಟಿತ್ತು ರಿಸಲ್ಟ್ ಅಂದ್ರೆ, ಕಳೆದ ಬಾರಿ ಇಪ್ಪತ್ಮೂರು ಸ್ಥಾನಗಳನ್ನು ಗೆದ್ಕೊಂಡ ಬಿಜೆಪಿ ಬಾರಿ ಬರೀ ಒಂಬತ್ತು ಸ್ಥಾನಕ್ಕೆ ಸೀಮಿತ ಆಯಿತು. ಕಳೆದ ಬಾರಿ ಒಂದೇ ಒಂದು ಸ್ಥಾನವನ್ನು ಗೆದ್ದಿದ್ದಂತ ಕಾಂಗ್ರೆಸ್ ಈ ಬಾರಿ ಹದಿಮೂರು ಸ್ಥಾನವನ್ನು ಗೆದ್ದುಕೊಂಡು ಬಿಡ್ತು. ಆ ಖುಷಿಯಲ್ಲಿ ಕಾಂಗ್ರೆಸ್ ನಾಯಕರು ಇದ್ರು. ಆದ್ರೆ ಇವತ್ತು ಕಾಂಗ್ರೆಸ್ ನಾಯಕರಿಗೆ ಅಲ್ಲಿ ಬಿಗ್ ಶಾಕ್ ಎದುರಾಗಿ ಬಿಟ್ಟಿದೆ. ಮಹಾರಾಷ್ಟ್ರದಲ್ಲಿ ನಿಮ್ಗೆ ಈಗಾಗಲೇ ಗೊತ್ತಿರುವ ಹಾಗೆ ಶಿವಸೇನೆ ಒಡೆದು ಎರಡು ಬಣ ಆಗಿದೆ. ಒಂದು ಉದ್ಧವ್ ಠಾಕ್ರೆ ಬಣ, ಮತ್ತೊಂದು ಏಕನಾಥ ಶಿಂದೆ ಬಣ. ಇನ್ನು ಎನ್ ಸಿ ಪಿ ಒಡೆದು ಎರಡು ಬಣ ಆಗ್ಬಿಟ್ಟಿದೆ. ಎಲ್ಲವನ್ನೂ ಕೂಡ ಬಿಜೆಪಿ ಬಿಡಿ ಒಡೆದು ಒಡೆದು ಹಾಕ್ಬಿಟ್ಟಿದೆ ಪಕ್ಷಗಳನ್ನ. ಎನ್ ಸಿ ಪಿಯಲ್ಲಿ ಒಂದ್ ಕಡೆ ಶರದ್ ಪವಾರ್ ಬಣ, ಮತ್ತೊಂದು ಕಡೆಯಿಂದ ಅಜಿತ್ ಪವಾರ್ ಬಣ ಆಗ್ಬಿಟ್ಟಿದೆ. ಈ ಕಾಂಗ್ರೆಸ್ ಕೂಡ ಎರಡು ಬಣ ಆಗುವ ರೀತಿಯಲ್ಲಿ ಕಾಣಿಸ್ತಾ ಇದೆ. ಬಿಜೆಪಿಯಲ್ಲಿ ಆಪರೇಷನ್ ಕಮಲ ಮಾಡಿ ಅದರಲ್ಲೂ ಕೂಡ ಸಕ್ಸಸ್ ಆಗಿ ಬಿಟ್ಟಿದೆ. ಏನಾಗಿದೆ ಅಂದ್ರೆ, ಇವತ್ತು ಹನ್ನೊಂದು ಕ್ಷೇತ್ರಗಳಿಗೆ ವಿಧಾನ ಪರಿಷತ್ತು ಚುನಾವಣೆ ಇತ್ತು. ಈ ಹನ್ನೊಂದರಲ್ಲಿ ಮೂರು ಕ್ಷೇತ್ರಗಳನ್ನ I N D A ಒಕ್ಕೂಟ ಆರಾಮಾಗಿ ಗೆಲ್ಲಬಹುದು ಎನ್ನುವ ಸ್ಥಿತಿಯಲ್ಲಿತ್ತು. ಆದರೆ ಕೊನೆಗೆ I N D A ಒಕ್ಕೂಟ ಗೆದ್ದಿದ್ದು ಕೇವಲ ಎರಡು ವಿಧಾನಸಭಾ ಕ್ಷೇತ್ರಗಳನ್ನ, ವಿಧಾನ ಪರಿಷತ್ತು ಕ್ಷೇತ್ರಗಳನ್ನ ಮಾತ್ರ. ಯಾಕಂತ ಪರಿಸ್ಥಿತಿ ಎದುರಾಗ್ಬಿಡ್ತು ಅಂದ್ರೆ, ಕಾಂಗ್ರೆಸ್ನ ಹಾಲಿ ಎಂಟು ಶಾಸಕರು ಅಡ್ಡ ಮತದಾನವನ್ನ ಮಾಡಿಬಿಟ್ಟಿದ್ದಾರೆ. ಕಾಂಗ್ರೆಸ್ ಪಕ್ಷಕ್ಕೆ ಅವರು ಕೈ ಕೊಟ್ಬಿಟ್ಟಿದ್ದಾರೆ. ಇದರ ಅರ್ಥ ಅವರೆಲ್ಲರೂ ಕೂಡ ಪಕ್ಷದಿಂದ ಇದೀಗ ಉಚ್ಚಾಟನೆ ಆಗ್ತಾರೆ ಸಹಜವಾಗಿ, ಯಾಕಂದ್ರೆ ವಿಪ್ ಜಾರಿ ಮಾಡಲಾಗಿತ್ತು. ಹಾಲಿ ಕಾಂಗ್ರೆಸ್ನ ಮೂವತ್ತ ಏಳು ಶಾಸಕರು ಅಲ್ಲಿದ್ರು. ಇದೀಗ ಕಾಂಗ್ರೆಸ್ನ ಸ್ಥಾನ ಇಪ್ಪತ್ತೊಂಬತ್ತಕ್ಕೆ ಕುಸಿದಿದೆ. ಸಿಕ್ಕಿರುವಂತಹ ಮಾಹಿತಿಯ ಪ್ರಕಾರ ಇನ್ನೇನು ಕೆಲವೇ ದಿನಗಳಲ್ಲಿ ಈ ಎನ್ ಸಿ ಪಿಯನ್ನ ಹೇಗೆ ಒಡೆದು ಹಾಕಿಬಿಟ್ರು, ಅದೇ ರೀತಿಯಾಗಿ ಶಿವಸೇನೆಯನ್ನ ಹೇಗೆ ಹೊಡೆದಾಕಿಬಿಟ್ರು, ಮಹಾರಾಷ್ಟ್ರದಲ್ಲಿ ಕಾಂಗ್ರೆಸ್ ಅನ್ನು ಕೂಡ ಇಬ್ಬಾಗ ಮಾಡಲಾಗುತ್ತೆ ಎನ್ನುವಂತ ಮಾತುಗಳು ಕೇಳಿ ಬರ್ತಾ ಇದೆ. ಅಂದ್ರೆ ಅರ್ಧಕ್ಕರ್ಧ ಶಾಸಕರನ್ನ ಬಿಜೆಪಿ ಸೆಳೆಯುವಂತ ಪ್ರಯತ್ನ ಮಾಡ್ತಾ ಇದೆ. ಯಾಕೆ ಬಿಜೆಪಿ ಇಂಥದೊಂದು ಪ್ರಯತ್ನವನ್ನ ಮಾಡ್ತಿದೆ ಅಂದ್ರೆ, ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಗೆ ದೊಡ್ಡ ಹೊಡೆತ ಕೊಟ್ಟುಬಿಡ್ತು ಮಹಾರಾಷ್ಟ್ರ. ಅಲ್ಲಿ ಶಿವಸೇನೆಯಲ್ಲೂ ಉದ್ಧವ್ ಠಾಕ್ರೆ ಬಣಕ್ಕೆ ಮುನ್ನೆಲೆ ಒಂದು ಒಳ್ಳೆ ಮುನ್ನಡೆ ಆಗ್ಬಿಡ್ತು. ಎನ್ ಸಿ ಪಿಯಲ್ಲೂ ಕೂಡ ಶರದ್ ಪವಾರ್ ಬಣಕ್ಕೆ ಮುನ್ನಡೆ ಸಾಧಿಸುವ ಅಂತ ಆಗಿಬಿಡ್ತು. ಹೀಗಾಗಿ ವಿಧಾನಸಭಾ ಚುನಾವಣೆಯಲ್ಲೂ ಎಡವಟ್ಟಾಗಬಹುದು, ಮತದಾರರು ಕೈ ಕೊಡಬಹುದು ಎನ್ನುವಂತ ಆತಂಕ ಬಿಜೆಪಿಗೆ ಶುರುವಾಗಿದೆ. ಹೀಗಾಗಿ ಬಿಜೆಪಿ ತೆಗೆದುಕೊಂಡಂತ ನಿರ್ಧಾರ ಅಂದ್ರೆ ಆ ಬಣಗ ಅಂದ್ರೆ ಪಕ್ಷವನ್ನೇ ಒಡೆದು ಬಿಡಬೇಕು ಅಥವಾ ಶಾಸಕರನ್ನ ಸೆಳೆದು ಬಿಡಬೇಕು ಅಂತ. ಈಗಾಗಲೇ ಉದ್ಧವ್ ಠಾಕ್ರೆ ಬಣದ ಒಂದಷ್ಟು ಶಾಸಕರನ್ನ ಸೆಳೆಯುವಂತ ಪ್ರಯತ್ನ ನಿರಂತರವಾಗಿ ಆಗ್ತಾ ಇದೆ. ಹಾಗೆಯೇ ಶರದ್ ಪವಾರ್ ನೇತೃತ್ವದ ಎನ್ ಸಿ ಪಿ ಅಲ್ಲಿಂದಲೂ ಕೂಡ ಒಂದಷ್ಟು ಶಾಸಕರನ್ನ ಸೆಳೆಯುವಂತ ಪ್ರಯತ್ನ ಆಗ್ತಾ ಇದೆ. ಕಾಂಗ್ರೆಸ್ನಿಂದಲೂ ಕೂಡ ಅಂತಹ ಪ್ರಯತ್ನ ಆಗಿತ್ತು. ಆದರೆ ಕಾಂಗ್ರೆಸ್ ಶಾಸಕರನ್ನ ಗಟ್ಟಿಯಾಗಿ ಹಿಡಿದಿಟ್ಕೊಳ್ಳುವಂತ ಪ್ರಯತ್ನ ಪಡ್ತಾ ಇತ್ತು. ಆದರೆ ಕಾಂಗ್ರೆಸ್ಸಿಂದಲೇ ಹೋದಂತ ಅಶೋಕ್ ಚೌಹಾಣ್ ಬಿಜೆಪಿಯ ಪರವಾಗಿ ಆಪರೇಷನ್ ಕಮಲ ಮಾಡುವಲ್ಲಿ ಸಕ್ಸಸ್ ಆಗಿಬಿಟ್ಟಿದ್ದಾರೆ. ಎಂಟು ಶಾಸಕರು ಇದೀಗ ಹೋಗಿ ಆಯ್ತು. ಇನ್ನು ಅವರ ಹಿಂದೆ ಇನ್ನೊಂದಷ್ಟು ಶಾಸಕರು ಹೋಗುವಂತ ಲಕ್ಷಣಗಳು ಕಾಣಿಸ್ತಾ ಇದೆ. ಅಲ್ಲಿಗೆ ಕಾಂಗ್ರೆಸ್ಗೆ ಇದು ಬಿಗ್ ಶಾಕ್. ಇನ್ನು ವಿಧಾನಸಭಾ ಚುನಾವಣೆಯಲ್ಲಿ ಯಾವ ರೀತಿ ರಿಸಲ್ಟ್ ಬರುತ್ತೋ ಗೊತ್ತಿಲ್ಲ. ಇದನ್ನು ನೀವು ಯಾವ ರೀತಿ ಬೇಕಾದರೂ ತೆಗೆದುಕೊಳ್ಳಬಹುದು. ನಾನು ಜಸ್ಟ್ ಸುದ್ದಿ ಏನಿದೆ ಅದನ್ನಿಟ್ಟಿದ್ದೇನೆ. ಆಪರೇಷನ್ ಕಮಲದ ವಿಚಾರ, ಪಕ್ಷದ ಇಬ್ಬಾಗದ ವಿಚಾರ, ಕಾಂಗ್ರೆಸ್ಗೆ ಬಿಗ್ ಶಾಕ್ ಎನ್ನುವಂತಹ ಸಂಗತಿ, ಇದೆಲ್ಲವನ್ನು ಕೂಡ ನೀವು ಯಾವ ರೀತಿ ಬೇಕಾದರೂ ತೆಗೆದುಕೊಳ್ಳಬಹುದು. ಈ ವಿಚಾರವನ್ನ ನಿಮ್ಮ ಮುಂದೆ ಇಟ್ಟಿದ್ದೇನೆ. ಇದು ಪ್ರಮುಖ ರಾಜಕೀಯ ಬೆಳವಣಿಗೆ. ಒಂದು ವೇಳೆ ನಿಮ್ಗೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ. ಪ್ರತಿದಿನ ಈ ಸಮಯದಲ್ಲಿ ಇಡೀ ದಿನದ ಸುದ್ದಿ ಕೊಡುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ವಿ. ಆದರೆ ಟೆಕ್ನಿಕಲ್ ಕಾರಣಗಳಿಗಾಗಿ ಇವತ್ತು ಸಾಧ್ಯ ಆಗಿಲ್ಲ. ಸೋಮವಾರದಿಂದ ಮತ್ತೊಮ್ಮೆ ಮುಂದುವರಿಯುತ್ತೆ. Thank you. ನಿಮ್ಮ ಪ್ರೋತ್ಸಾಹ ಇರಲಿ.